ಗೋಮುಖದ ವ್ಯಾಘ್ರಗಳು ನಮ್ಮ ಮಧ್ಯದೊಳಿರಲು ಸಾಮುದಾಯಿಕವಾಗಿ ಗುರುತಿಸಲು ಹೊಲ್ಲ ಕಾಮಿನಿಯ ಕಂಗಳಲು ಹುಡುಕಿದರೆ ಸಿಗಬಹುದು ನೇಮ ನಿಷ್ಠೆಯ ಕೊರತೆ ಪುಟ್ಟ ಕಂದ. ನೀಚರಿಗೆ ಆತ್ಮಸುಖ ಮೃತ್ಯುರೂಪದ ಜಾಲ ಸಾಚರಿಗದುವೆ ಪರಮ ಸಾಯುಜ್ಯ ಮೂಲ ಖೇಚರೇಂದ್ರನ ಕಥೆಯ ಕೇಳಿದರೆ ತಿಳಿಯುವುದು ನಾಚಿಕೆಯ ಗುಣದೋಷ ಪುಟ್ಟ ಕಂದ. ದೀಪದಲ್ಲಿ ಬೆಳಕಿತ್ತು ಭಸ್ಮವಾಗುವ ಬತ್ತಿ ತಾಪದಲ್ಲಿ ಆರಿ ಹೋಗುವ ದೀಪದೆಣ್ಣೆ ಈ ಪರಿಯ ಆಸರೆಯ ನೀಡಿರುವ ಹಣತೆಯೊಲು ಕೋಪ ಮರೆತಿರಬೇಕು ಪುಟ್ಟ ಕಂದ. ಶಂಕರನ ಜತೆಯಲ್ಲಿ ನಾರಾಯಣನು ನೆಲಸಿ ಸಂಕಟವ ಪರಿಹರಿಸಿ ಸಲಹುವನು ಜಗವ ಬಿಂಕವಿಲ್ಲದೆ ಭಜಿಸಿ ಪೂಜಿಸಿದ ಭಕುತರನು ಶಂಕೆಯಿಲ್ಲದೆ ಪೊರೆವ ಪುಟ್ಟ ಕಂದ. ಸಾಧನೆಯ ಹಾದಿಯಲ್ಲಿ ಕಲ್ಲಿಹುದು ಮುಳ್ಳಿಹುದು ಮೇದಿನಿಯ ಬದುಕಿನಲ್ಲಿ ಸುಖ ದುಃಖ ಸಮವು ಬೋಧಿಸುವ ಗುರುಗಳಿಗೆ ಗೌರವದಿ ನಮಿಸಿದರೆ ವೇದಗಳು ಒಲಿಯುವವು ಪುಟ್ಟ ಕಂದ. ಹಗಲಿರುಳ ಮಧ್ಯದಲ್ಲಿ ನಡೆಯುತಿಹ ಜೀವನದಿ ದಿಗಿಲು ತರವಲ್ಲ ಮತಿವಂತನಾದವಗೆ ಮೃಗ ಪಕ್ಷಿಗಳ ತೆರದಿ ಉತ್ಸಾಹದುತ್ತುಂಗ ನಗವ ನೀನೇರುತಿರು ಪುಟ್ಟ ಕಂದ. ನಿದ್ರಿಸಲು ಹಾಸಿಗೆಯೇ ಬೇಕೇನು ಮನುಜರಿಗೆ ಭದ್ರತೆಯ ನೆರಳೆನ್ನಿತು ದೊರಕಿದರು ಸಾಕು ಕ್ಷುದ್ರ ಚಿಂತನೆ ತೊರೆದು ಗೃಧ್ರ ದೃಷ್ಟಿಯ ಗಳಿಸೆ ರುದ್ರ ನಮಗೊಲಿಯುವನು ಪುಟ್ಟ ಕಂದ.